ಮೂರನೇ ಪ್ರಶ್ನೆ, 11ನೆಯ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾಮುಖ್ಯ ನೀಡಲಾದ ಅಂಶ ಯಾವುದು ಅಂತ ಕೇಳಿದ್ದಾರೆ. 11ನೆಯ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾಮುಖ್ಯ ನೀಡಲಾದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಮೊದಲನೇ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದದ್ದು 1951 ಏಪ್ರಿಲ್ 1. ಏಪ್ರಿಲ್ 1ನ್ನ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟಿಂಗ್, ಏನು ಹಣಕಾಸು ವರ್ಷದ ಪ್ರಾರಂಭ ಅಲ್ವಾ? ಸೊ ಇದು ಮೊದಲ ಪಂಚವಾರ್ಷಿಕ ಯೋಜನೆ ಮಕ್ಕಳು. ಹಾಗಾದ್ರೆ 11ನೇ ಪಂಚವಾರ್ಷಿಕ ಯೋಜನೆ ಜಾರಿಗೆ ಯಾವಾಗಿಂದ ಯಾವಾಗವರೆಗೂ, ಅವಧಿ ಏನು ಅಂತಂದ್ರೆ 2007ರಿಂದ 2012 11ನೇ ಪಂಚವಾರ್ಷಿಕ ಯೋಜನೆಯ ಅವಧಿ. ಸೊ ಇದರಲ್ಲಿ ಮುಖ್ಯ ಪ್ರಾಮುಖ್ಯ ನೀಡಲಾದ ಅಂಶ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಕೃಷಿ, ಆಪ್ಷನ್ ಬಿ ಎಲ್ಲರನ್ನೊಳಗೊಂಡ ಬೆಳವಣಿಗೆ, ಆಪ್ಷನ್ ಸಿ ಶಿಕ್ಷಣ, ಆಪ್ಷನ್ ಡಿ ಕೈಗಾರಿಕೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಎಲ್ಲರನ್ನೂ ಒಳಗೊಂಡ ಯೋಜನೆ, 11 ಬೆಳವಣಿಗೆ. 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಇನ್ಕ್ಲೂಸಿವ್ ಗ್ರೋತ್, ಇದನ್ನ ಏನಂತ ಕರೀತಾರೆ? ಇನ್ಕ್ಲೂಸಿವ್ ಗ್ರೋತ್, ಅಸಮಾನತೆಯನ್ನ ತೊಡೆದು ಹಾಕುವ ಸಲುವಾಗಿ ಎಲ್ಲ ವರ್ಗಗಳ ಅಭಿವೃದ್ಧಿಯನ್ನು ಒಳಗೊಂಡಂತಹ ಯೋಜನೆ, ಅದಕ್ಕೆ ಇನ್ಕ್ಲೂಸಿವ್ ಗ್ರೋತ್ ಅಂತ ಕರೀತಾರೆ. ಈ ಎಲ್ಲರನ್ನು ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆಯನ್ನ 11ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ನೀಡಲಾಯಿತು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ.